700 ಬಿ ಖಾತಾ ರೆಡಿ ಇದೆ ಇವತ್ತು ನಗರಸಭೆಯಲ್ಲಿ. ದೊಣ್ಣೆ ನಾಯಕನ ಬರ್ಬೇಕಂತೆ, ದೊಣ್ಣೆ ನಾಯಕನ ಕೊಡ್ಬೇಕಂತೆ. ಎಲ್ಲಿದೆ ಇದು? ಯಾವ ಕಾನೂನಲ್ಲಿದೆ? ಯಾವ ಬೈಲಾ ಎಲ್ಲಿದೆ? ನಾನು ಹೇಳಿದ್ದೀನಿ, ಕಮಿಷನರ್ ಮೇಲೆ ಕ್ರಿಮಿನಲ್ ಕೇಸ್ ಫೈಲ್ ಮಾಡಿ ಅಂತ ಹೇಳಿದ್ದೀನಿ. Will do it.
ನಗರಸಭೆಯಲ್ಲಿ 700 ಖಾತೆಗಳು ರೆಡಿ ಇದೆ. ಯಾರೋ ದೊಣ್ಣೆ ನಾಯಕ ಬರಬೇಕಂತೆ, ಅವ್ರು ಹಂಚೋದಂಕ ಇದನ್ನ ಡಿಲೇ ಮಾಡ್ತಿದ್ದಾರೆ. ಇದ್ರ ಕುರಿತು ಕಮಿಷನರ್ ಮೇಲೆ ಕ್ರಿಮಿನಲ್ ಕೇಸ್ ದಾಖಲೆ ಮಾಡೋದಕ್ಕೆ ನಾವು ಮುಂದಾಗ್ತೀವಿ ಅಂತ ಹೇಳಿದ್ದಾರೆ.
ನೋಡಿ, ದೊಣ್ಣೆ ನಾಯಕ ಯಾರು ಅಂತ ನನಗೆ ಗೊತ್ತಿಲ್ಲ. ನಗರಸಭೆ ಅಧ್ಯಕ್ಷರು ಯಾರು? ಅವರು. ಸಂಸದರು ಯಾರು? ಅವರು. ನನಗೂ ನಗರಸಭೆಗೆ ಏನು ಸಂಬಂಧ? ಖಾತೆ ಮಾಡಿದಾರೆ, ಕೊಡಕ್ಕೆ ಹೇಳಿ. ಕಮಿಷನರ್ ಮೇಲೆ ಕ್ರಿಮಿನಲ್ ಕೇಸ್ ಮಾಡಿದ್ರೆ ಅವ್ರು ಏನು ಕಳ್ಳೆ ಬೀಜ ತಿನ್ನಲ್ಲ? ಅವರು ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಮಾಡ್ತಾರೆ ಅಲ್ವಾ?
ಸರ್, ಅವರು ಅದೆಲ್ಲ ಹೇಳಿರೋದು. ಕಮಿಷನರ್ ಬೇರೆಡೆ ಲಂಚ ತಗೊಂಡಿದೆ, ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ನಡೀತಾ ಇದೆ, ಈಗ ಸಸ್ಪೆಂಡ್ ಆಗಿದ್ದಾರೆ ಅಂತ ಕಮಿಷನರ್ ಅಂತ ಅನ್ನೋದು ಅವ್ರ ವಾದ.
ಸಿ ಅಲ್ಲ ಅಲ್ಲ ಅಲ್ಲ. ನೋಡಿ, ಕಮಿಷನರ್ ಮಾಡಿರೋದು ಅಂತಲ್ಲ, ನಿಮಗೊಂದು ಗೊತ್ತಿರಬೇಕು. ಲಾಸ್ಟ್ ಟೈಮ್ ಕಮಿಷನರ್ ಒಬ್ಬರಿದ್ರು, ವಾಸ್ತವ ನಿಮಗೆ ಗೊತ್ತಿರಬೇಕು.
ಮಂಜುನಾಥ್.
ನಾನು ಮಂಜುನಾಥ್ ಅವರಿದ್ದರು. ಅವ್ರದ್ದೇನಾಯಿತು, ಯಾರೋ ಒಬ್ಬರು ಕೋರ್ಟ್ಗೆ ಹೋದರು. ಕೋರ್ಟ್ಗೆ ಹೋಗಿ ಮಂಜುನಾಥ್ ಅವ್ರಿಗೆ ಕಮಿಷನರ್ ಆಗಿ ಎಲಿಜಿಬಿಲಿಟಿ ಇಲ್ಲ ಅಂತ ಕೋರ್ಟಲ್ಲಿ ಸ್ಟೇ ಬಂತು. ಅವಾಗ ಏನಾಯಿತು, ಇಮಿಡಿಯೇಟಾಗಿ ನಾನು ತಂದಿರೋ ಮಂಜುನಾಥ್ ಅವರು ಇಮಿಡಿಯೇಟಾಗಿ ಕೋರ್ಟ್ ಆರ್ಡರ್ ಬಂದಿದ್ದಕ್ಕೆ ರಿಲೀವ್ ಆಗಬೇಕಾಯ್ತು. ಆವಾಗ ಏನಾಯಿತು, ಇಮಿಡಿಯೇಟಾಗಿ ಯಾರಾದರೂ ಇಲ್ಲಿ ನಿಭಾಯಿಸಬೇಕು ಅಂತ ಟೆಂಪ್ರರಿಯಾಗಿ ಪೋಸ್ಟಿಂಗ್ ಹಾಕಿದ್ದಾರೆ ಅಲ್ವಾ? ಈಗ ಅಧಿಕಾರಿಗಳು ಅವ್ರು ಏನಾದ್ರು ತಪ್ಪು ಮಾಡಿದರೆ ಅವ್ರಿಗೆ ಶಿಕ್ಷೆ ಆಗುತ್ತೆ, ಅದು ಸೆಕೆಂಡ್ರಿ, ಅವ್ರು ಹಾಕಿರೋದು ಅಲ್ವಾ? ಇದನ್ನು ದಯವಿಟ್ಟು ಅವ್ರು ತಿಳ್ಕೊಬೇಕು, ಕಮಿಷನರ್ ಹೆಂಗೆ ಬಂದರು, ಏನು ಬಂದರು ಅಂತ. ಬಟ್ ಈಗ ನಡೀತಿದೆಯಲ್ಲ, ಅವ್ರ ಕಂಟ್ರೋಲಲ್ಲೇ ಇದೆ ಅಲ್ವಾ? ಅವ್ರ ನಗರಸಭೆ ಅವ್ರು ಮಾಡ್ಬೋದಲ್ಲ.
ಏಸ್ ಆಕ್ವಾಟೆಕ್ RO water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ 5,500ಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. 5,500ದಿಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ RO, UV, UF, TDS ಖಾಲಿ 5,500ಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು ಏಸ್ ಆಕ್ವಾಟೆಕ್, ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡಲ್ಲಿ ಎರಡನೇ ಅಂಗಡಿ ಬರುತ್ತೆ.